ವಿಸಿಎನ್ ಟಿವಿಗೆ ಸ್ವಾಗತ. ಸಿಂಧನೂರು ನಗರದ ಸನ್ರೈಸ್ ಫಾರ್ಮಸಿ ನರ್ಸಿಂಗ್ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ಏಪ್ರಿಲ್ ಇಪ್ಪತ್ತೈದರಂದು ವಿಶ್ವ ಮಲೇರಿಯಾ ದಿನಾಚರಣೆಯನ್ನು ಗಿಡಕ್ಕೆ ನೀರು ಹಾಕುವುದರ ಮೂಲಕ ತಾಲೂಕು ಆರೋಗ್ಯ ಅಧಿಕಾರಿ ಕಾರ್ಯಾಲಯದ ಶ್ರೀ ಸಂಗನಗೌಡ ಸೀನಿಯರ್ ಸೂಪರ್ವೈಸರ್ ಹಾಗೂ ಶ್ರೀ ಎಫ್ ಫಣಗಿ ತಾಲೂಕು ಸೂಪರ್ವೈಸರ್ ಹಾಗೂ ಶ್ರೀಮತಿ ಗೀತಾ ಹಿರೇಮಠ ಕ್ಷೇತ್ರ ಆರೋಗ್ಯ ಅಧಿಕಾರಿ ಹಾಗೂ ಶ್ರೀ ನಿಖಿಲ್ ಅವರು ಸೇರಿದಂತೆ ಇನ್ನಿತರರು ಪಾಲ್ಗೊಂಡು ವಿಶ್ವ ಮಲೇರಿಯಾ ದಿನಾಚರಣೆಯನ್ನು ಗಿಡಕ್ಕೆ ನೀರು ಹಾಕುವುದರ ಮೂಲಕ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಸನ್ರೈಸ್ ಸಂಸ್ಥೆಯ ಅಧ್ಯಕ್ಷರಾದ ಇರ್ಫಾನ್ ಕೆ ಅವರು ವಿದ್ಯಾರ್ಥಿಗಳಿಗೆ ಮಲೇರಿಯಾದಿಂದ ಉಂಟಾಗುವ ಪರಿಣಾಮಗಳು, ಮಲೇರಿಯಾವನ್ನು ತಡೆಗಟ್ಟುವ ಕ್ರಮಗಳನ್ನು ವಿದ್ಯಾರ್ಥಿಗಳಿಗೆ ತಿಳಿಸುವುದರ ಮೂಲಕ ಜಾಗೃತಿ ಮೂಡಿಸಿದರು. ಈ ಕಾರ್ಯಕ್ರಮದಲ್ಲಿ ಸನ್ರೈಸ್ ನರ್ಸಿಂಗ್ ಕಾಲೇಜು ಮುಖ್ಯ ಗುರುಗಳು ಹಾಗೂ ಸಹ ಶಿಕ್ಷಕರು ಸೇರಿದಂತೆ ಇನ್ನಿತರರು ಗಣ್ಯರು ಹಾಗೂ ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ವೇದಿಕೆ ಮೇಲೆ ಹಾಜರಾದಂಥ ತಾಲೂಕಾ ಆರೋಗ್ಯ ಇಲಾಖೆಯ ಶ್ರೀ ಸಂಗನಗೌಡ ಸರ್ ಅವರೇ ಹಾಗೂ ಎಫ್ ಹಣಗಿ ಸರ್ ಅವರೇ ಹಾಗೂ ಗೀತಾ ಮೇಡಮ್ ಅವರೇ ಹಾಗೂ ನಿಖಿಲ್ ಸರ್ ಅವರೇ ಹಾಗೂ ನಮ್ಮ ಸಂಸ್ಥೆಯ ಪ್ರಾಚಾರ್ಯರಾದ ಸಿರಿಲ್ ಸರ್ ಅವರೇ ಹಾಗೂ ಉಪನ್ಯಾಸಕರೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ನಾವು ಏಪ್ರಿಲ್ ಇಪ್ಪತ್ತೈದು ವಿಶ್ವ ಮಲೇರಿಯಾ ದಿನವನ್ನು ಆಚರಣೆ ಮಾಡ್ತೀವಿ. ವಿಶ್ವ ಮಲೇರಿಯಾ ದಿನವನ್ನ ವಿಶ್ವಸಂಸ್ಥೆ ಎರಡ್ ಸಾವಿರದ ಎಂಟರಿಂದ ಈ ದಿನಾಚರಣೆಯನ್ನ ಆಚರಣೆ ಮಾಡಕ್ ಪ್ರಾರಂಭ ಮಾಡಿದ್ರು. ಯಾಕಂದ್ರೆ ಈ ರೋಗದಿಂದ ಏನೇನೋ ನಮ್ಮ ಪರಿಣಾಮ ದುಷ್ಪರಿಣಾಮಗಳಿದಾವ, ನಾವು ಹೇಗೆ ಇದನ್ನು ತಡೆಗಟ್ಟಬೇಕು, ಹೇಗೆ ರೋಗ ಮುಕ್ತವನ್ನು ಮಾಡಬೇಕೆಂಬ ಉದ್ದೇಶದಿಂದ ಈ ದಿನಾಚರಣೆಯನ್ನು ಆಚರಣೆ ಮಾಡಿದ್ರು. ಪ್ರತಿಯೊಬ್ಬರಿಂದ ತಿಳ್ಕೋಬೇಕು. ಈಗ ನಮ್ಮ ವಿದ್ಯಾರ್ಥಿಗಳು ಹಾಗೂ ನಮ್ಮ ಹಣಗಿ ಸರ್ ಎಲ್ಲ ಇದ್ರ ಬಗ್ಗೆ ಸುವಿಸ್ತಾರವಾಗಿ ಹೇಳಿದ್ರು. ಅಂದ್ರೆ ಯಾವ ರೀತಿ ಮಲೇರಿಯಾ ಹರಡುತ್ತದ, ಯಾವ ರೀತಿ ನಾವು ಮುನ್ಸೂಚನೆಗಳನ್ನ ತಗೋಬೇಕು, ಆನಂತರ ಮತ್ತೆ ಜ್ಞಾನವನ್ನ ಪಡ್ಕೋಬೇಕು, ಇದ್ರ ಬಗ್ಗೆ ನಾವು ತಿಳ್ಕೋಬೇಕು. ಹೆಚ್ಚಿಗೆ ತಿಳ್ಕೊಂಡು ಇನ್ನೊಬ್ಬರಿಗೆ ಹೇಳುವಂತವ್ರು ಆಗ್ಬೇಕಂದ್ರೆ ಯಾವಾಗ ನಾವು ತಿಳ್ಕೋಬೇಕಂದ್ರೆ ಫಸ್ಟ್ ಸರಿಯಾಗಿ ಕೇಳಬೇಕು. ಯಾರು ಹೇಳೋದನ್ನ ಸರಿಯಾಗಿ ಇಂಟ್ರೆಸ್ಟ್ ಕೊಟ್ಟು ಕೇಳಿದಾಗ ಮಾತ್ರ ನೀವು ಇನ್ನೊಬ್ಬರಿಗೆ ಹೇಳಕ್ ಸಾಧ್ಯ. ಯಾಕಂದ್ರೆ ನಿಮ್ಮ ಲೋಕದಲ್ಲಿ ನೀವು ಇರಬಾರ್ದು. ನಿಮ್ಮ ಈ ಕಾರ್ಯಕ್ರಮಗಳು ಮಾಡೋ ಉದ್ದೇಶ ಏನಂದ್ರೆ ನೀವು ಸರಿಯಾಗಿ ತಿಳ್ಕೊಂಡು ಇನ್ನೊಬ್ಬರಿಗೆ ತಿಳಿಸ್ಬೇಕು. ಯಾಕಂದ್ರೆ ನಿಮ್ ಕೋರ್ಸೇ ಅದಿದೆ, ಯಾವುದು ನರ್ಸಿಂಗ್ ಕೋರ್ಸು, ಪ್ಯಾರಾಮೆಡಿಕಲ್ ಕೋರ್ಸು. ನಿಮ್ ಕೋರ್ಸ್ ಏನಿದೆ ಅಂದ್ರೆ ನೀವು ಈಗ ಆಲ್ರೆಡಿ ಅನಿಲ್ ಸರ್ ಹೇಳಿದ್ರು, ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಎಂಬತ್ ಮೂರು ಪರ್ಸೆಂಟ್ ಅಷ್ಟು ಮಲೇರಿಯಾ ಕಡಿಮೆ ಆಗಿದೆ. ನಾವು ಎರಡ್ ಸಾವಿರದ ಮೂವತ್ತರವರೆಗೆ ನಾವು ಮಲೇರಿಯಾ ಮುಕ್ತ ಭಾರತವನ್ನ ಮಾಡಲು ಕೈ ಜೋಡಿಸ್ಬೇಕಂತ ಹೇಳಿದ್ರು. ಕೈ ಜೋಡಿಸ್ಬೇಕಂದ್ರೆ ನೀವು ಅದ್ರ ಬಗ್ಗೆ ತಿಳ್ಕೋಬೇಕು, ಇನ್ನೊಬ್ಬರಿಗೆ ಹೇಳ್ಬೇಕು, ನೀವು ಅದನ್ನ ಅದನ್ನ ಅಳವಡಿಸ್ಕೋಬೇಕು. ಆಲ್ರೆಡಿ ಸರ್ ಹೇಳಿದ್ರು ಯಾವ್ದ್ರಿಂದ ಮಲೇರಿಯಾ ಹರಡ್ತದ, ಹೆಂಗ್ ಹರಡ್ತದ ಅಂತ ಅವರೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಆದ್ರೆ ನೀವೇನ್ ತಿಳ್ಕೊಬೇಕಂದ್ರೆ ನಾವು ಯಾವುದೇ ರೀತಿ ನಮ್ಮ ಮನೆಯ ಸುತ್ತಮುತ್ತ ಆಗ್ಲಿ, ನಾವು ಮನೆಯ ಮತ್ತೆ ಹೊರಗಡೆ ಆಗ್ಲಿ, ನಮ್ಮ ಒಳಗಡೆ ಆಗ್ಲಿ, ಯಾವತ್ತು ಆರು ತಿಂಗಳ ಐದು ತಿಂಗಳವರೆಗೆ ನೀರನ್ನ ನಿಲ್ಲಿಸಬಾರ್ದು. ನೀರನ್ನ ನಿಲ್ಸೋದ್ರಿಂದ ಅಲ್ಲಿ ಏನಾಗ್ತಾವ, ಸೊಳ್ಳೆಗಳು ಹುಟ್ಟುತ್ತಾವ. ಅಲ್ಲಿ ನೀರು ನಿಂತಿತ್ತಂದ್ರೆ ಏನ್ ಮಾಡ್ಬೇಕು, ಅದನ್ನ ಸ್ವಲ್ಪ ಮುಚ್ಚ ಪ್ರಯತ್ನವನ್ನ ನಿಮ್ಮಿಂದ ನೀವು ಮಾಡ್ಬೇಕು. ಮತ್ತೆ ಮನೆಯವರಿಗೂ ತಿಳಿಸ್ಬೇಕು, ಏನ್ ಮಾಡ್ಬೇಕು, ಮನೆಯವ್ರಿಗೆ ಹೇಳ್ಬೇಕು. ಆ ನಂತರ ನೀವ್ ಏನ್ ಮಾಡ್ಬೇಕು, ಅದಾದ್ಮೇಲೆ ನಿಮ್ಮ ಸುತ್ತಮುತ್ತಲವ್ರಿಗೆ ಹೇಳ್ಬೇಕು. ಅವಾಗ ಎರಡ್ ಸಾವಿರದ ಮೂವತ್ತರೊಳಗೆ ನಾವು ಮಲೇರಿಯಾ ಮುಕ್ತ ಭಾರತವನ್ನ ಮಾಡಕ ಸಾಧ್ಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಪ್ರತಿಯೊಬ್ಬರು ನೋಡ್ರಿ, ಯಾವುದೇ ಕಾರ್ಯಕ್ರಮಗಳು ಮಾಡ್ಲಿ ಪ್ರತಿಯೊಬ್ಬರು ಏನ್ ಹೇಳ್ತಾರ ಬಂದವರು, ಯಾಕಂದ್ರೆ ವ್ಯಾಲ್ಯೂಬಲ್ ಇರ್ತದ. ನಾವು ಸುಮ್ನೆ ಅವ್ರು ಬಂದಿರಲ್ಲ, ಅವರು ನಿಮ್ಗ ಜ್ಞಾನವನ್ನ ವೃದ್ಧಿ ಮಾಡಕ್ ಬಂದಿರ್ತಾರ. ಪ್ರತಿಯೊಬ್ಬರು ಅದನ್ನ ಕೇಳ್ಬೇಕು, ನಿಮ್ ಜೀವನದಲ್ಲಿ ಅಳವಡಿಸಬೇಕು, ಮತ್ತೆ ಮುಂದ ಎಲ್ಲರಿಗೆ ತಿಳಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. Thank you.
ಮಾನ್ಯ ಸಿಂಧನೂರು ತಾಲೂಕಿನ ಎಲ್ಲ ಸಾರ್ವಜನಿಕರಿಗೆ ಹಾಗೂ ನಮ್ಮ ಆತ್ಮೀಯ ಬಂಧುಗಳಿಗೆ ಈ ಮೂಲಕ ಇಂದಿನ ಕಾರ್ಯಕ್ರಮದ ಬಗ್ಗೆ ತಿಳಿಪಡಿಸುವುದೇನೆಂದರೆ, ಇಂದು ಏಪ್ರಿಲ್ ಇಪ್ಪತ್ತೈದು ವರ್ಲ್ಡ್ ಮಲೇರಿಯಾ ಡೇ ಅಂತೆ ಎಲ್ಲ ರಾಷ್ಟ್ರಾದ್ಯಂತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಾರ್ವಜನಿಕರಿಗೆ ಈ ವಿಷಯದ ಕುರಿತು ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಮಾನ್ಯ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಕೈಗೆತ್ತಿಕೊಂಡಿವೆ. ಈಗಾಗಲೇ ತಮಗೆ ತಮಗೆಲ್ಲ ತಿಳಿದಿರ್ಬೋದು, ಇಡೀ ರಾಷ್ಟ್ರಾದ್ಯಂತ ಎಂಬತ್ತಾರು ಪರ್ಸೆಂಟು ಮಲೇರಿಯಾದಿಂದ ಬಳಲುವ ರೋಗಿಗಳು ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ವರದಿಯಾಗಿವೆ. ಅದರಲ್ಲಿ ಸಾವು ನೋವುಗಳು ವಿಪರೀತ. ನಮ್ಮ ಭಾರತ ಬಿಟ್ಟು ಬೇರೆ ದೇಶಗಳಲ್ಲಿ ಮಲೇರಿಯಾದಿಂದ ಸಾವು ಜಾಸ್ತಿ ಆಗ್ತಾ ಇದ್ದಾವೆ. ಯಾಕಂದರೆ ಮಲೇರಿಯಾ ಒಂದು ಸಾಂಕ್ರಾಮಿಕ ರೋಗ. ಯಾಕಂದರೆ ಇದು ಸೊಳ್ಳೆಗಳಿಂದ ಹರಡುವಂಥ ರೋಗ. ಇದು ಅನಾಫಿಲಿಸ್ ಅನ್ನ ಹೆಣ್ಣು ಜಾತಿಯ ಸೊಳ್ಳೆಯಿಂದ ಒಬ್ಬರಿಂದ ಒಬ್ಬರಿಗೆ ಈ ರೋಗ ಹರಡ್ತದೆ. ಈ ರೋಗ ವಿಶೇಷವಾಗಿ ಕೊಳಚೆ ನೀರು, ನಿಂತ ನೀರು, ಹದಿನೈದು ದಿವಸಕ್ಕಿಂತ ಮೇಲ್ಪಟ್ಟ ನೀರು ಯಾವುದಿರುತ್ತೋ ಅಂತಲ್ಲೇ ಈ ಸಂತಾನಾಭಿವೃದ್ಧಿಗಳನ್ನು ಮಾಡಿ ಈ ಸೊಳ್ಳೆ ಹರಡಿ ಸೊಳ್ಳೆಗಳಿಂದ ಒಬ್ಬ ಒಬ್ಬ ವ್ಯಕ್ತಿಗೆ ಏನಾದರೂ ಮಲೇರಿಯಾ ಬಂದಿತ್ತು ಆದರೆ ಆ ಸುತ್ತಮುತ್ತ ಐವತ್ತು ಮನೆಗಳಿಗೂ ಈ ಇನ್ಫೆಕ್ಷನನ್ನು ಒಬ್ಬರಿಂದ ಒಬ್ಬರಿಗೆ ಹರಡ್ತದೆ. ಅದೇ ಕಾರಣಕ್ಕಾಗಿ ಈ ಜೀವಹಾನಿಗಳು ಆಗುವಂಥ ಚಾನ್ಸಸ್ಗಳಿರ್ತವೆ. ವಿಶೇಷವಾಗಿ ಇವು ಮಕ್ಕಳಲ್ಲಿ ಮತ್ತು ಗರ್ಭಿಣಿ ಸ್ತ್ರೀಯರಿಗೆ ಹೆಚ್ಚಾನೆಚ್ಚು ಕಾಡ್ತವೆ. ಯಾಕಂದರೆ ಈ ಸೊಳ್ಳೆಗಳು ಈ ಸೊಳ್ಳೆಗಳು ಕಚ್ಚಿ ಏನಾದರೂ ಮಲೇರಿಯಾ ರೋಗ ಹರಡಿದ್ದೇ ಆದಲ್ಲಿ ಮೊದಲಿಗೆ ರಕ್ತಹೀನತೆಯಿಂದ ಬಳಲ್ತಾನೆ ಮನುಷ್ಯ. ಅದ್ರ ಜೊತೆಗೆ ಈ ರೋಗ ಒಮ್ಮಕ್ಲೆ ಹರಡಲ್ಲ, ಇದ್ರದ್ದು ಹದಿನೈದು ದಿವಸದ್ದು ಪೀರಿಯಡ್ ಇರುತ್ತೆ. ಆ ಪೀರಿಯಡಲ್ಲಿ ನಾವೇನಾದರೂ ಸರಿಯಾದ ಚಿಕಿತ್ಸೆ ತಗೊಳ್ಳದೇ ಇದ್ದರೆ ಜೀವಹಾನಿ ಸಹಿತ ಆಗುವಂಥ ಚಾನ್ಸಸ್ಗಳಿರ್ತವೆ. ಅದಕ್ಕೆ ದಯವಿಟ್ಟು ತಾವುಗಳು ಈ ಸೊಳ್ಳೆಗಳಿಂದ ಬರುವಂಥ ಐದು ರೋಗಗಳನ್ನು ತಾವುಗಳು ಯಾವುದೇ ರೋಗ ಬರದ ಹಾಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸ್ಕೋಬೇಕು. ಯಾವಾಗಲೂ ಮಲಗುವಾಗ ಸೊಳ್ಳೆ ಪರದೆಗಳನ್ನು ಬಳಸ್ಕೋಬೇಕು. ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ ನೋಡ್ಕೋಬೇಕು. ಮನೆಯಲ್ಲಿ ತುಂಬುವ ನೀರಿನ ತೊಟ್ಟಿಗಳನ್ನು ವಾರದಲ್ಲಿ ಎರಡು ದಿವಸ ಖಾಲಿ ಮಾಡಿ ಅದನ್ನು ತುಂಬಿ ಮತ್ತೆ ಮುಚ್ಚಿಡುವಂಥ ಕಾರ್ಯಕ್ರಮ ಆಗಬೇಕು. ಅದರಿಂದ ಮಾತ್ರ ಸೊಳ್ಳೆ ನಿಯಂತ್ರಣ ಒಂದೇ ಇದಕ್ಕೆ ದಾರಿ ದಾರಿ ಒಂದು ವೇಳೆ ಜ್ವರ ಏನಾದರೂ ಎರಡು ಎರಡು ದಿನದಿಂದ ಮೂರು ದಿನದ ಹೆಚ್ಚಿಗೆ ಜ್ವರ ಬಂದಿತ್ತು ಆದರೆ ಅಂಥವನ್ನ ರಕ್ತ ಪರೀಕ್ಷೆ ಮಾಡಿಸುವ ಮೂಲಕ ಇದು ಯಾವ ರೋಗ ಅಂತ ನಿರ್ಧರಿಸಿ ಚಿಕಿತ್ಸೆ ತಗೊಳೋದ್ರಿಂದ ತಮ್ಮ ಜೀವಕ್ಕೆ ಹಾನಿ ಆಗೋದಿಲ್ಲ. ಅದಲ್ಲದೆ ಅದಲ್ಲದೆ ಇಲ್ಲಿವರೆಗೂ ನಾವು ಹೇಳಬೇಕಂದ್ರೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಯಾವುದೇ ಮಲೇರಿಯಾ ಪ್ರಕರಣಗಳು ಇಲ್ಲಿವರೆಗೂ ಕಂಡು ಬಂದಿಲ್ಲ. ಬೇರೆ ಊರಿಂದ ಮಂಗಳೂರು, ಬೆಂಗಳೂರು ಅಲ್ಲಿಂದ ವಲಸೆ ಹೋದಂಥ ಕೂಲಿ ಕಾರ್ಮಿಕರಿಂದ ಈ ಇಲ್ಲಿ ಪ್ರಕರಣಗಳು ಕಂಡಿದ್ದಾವೆ ಹೊರತಾಗಿ ಸ್ವತಃ ಇಲ್ಲೇ ಹುಟ್ಟಿದಂಥ ಯಾವುದೇ ಪ್ರಕರಣಗಳು ಕಂಡು ಬಂದಿಲ್ಲ. ಇದು ನಮಗೆ ಎರಡು ಸಾವಿರದ ಮೂವತ್ತರ ಒಳಗಾಗಿ ನಮ್ಮ ಭಾರತಾದ್ಯಂತ ಈ ಕ್ಯಾಂಪೇನನ್ನು ಆಚರಣೆ ಮಾಡಿ ಎರಡು ಸಾವಿರದ ಮೂವತ್ತಕ್ಕೆ ಮಲೇರಿಯಾ ಮುಕ್ತ ಭಾರತವನ್ನಾಗಿ ಮಾಡೋಕ್ಕೆ ಪಣ ತೊಟ್ಟಿದ್ದೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಕೊಡಬೇಕಂತ ಈ ಮೂಲಕ ವಿನಂತಿಸ್ಕೊಳ್ತೇನೆ. ಧನ್ಯವಾದಗಳು.